Vijayalakshmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಈಗ ದೋಸಾಕ್ಕೆ ನೆನೆ ಇಡ್ತೀನಿ. 1 ಕೆಜಿ ಅಕ್ಕಿ ತೊಗೊಂಡನಿ, 1 ಕಪ್ ಉದ್ದಿನಬೇಳೆ, 1 ಕಪ್ ಕಡಲೆಬೇಳೆ, 1 ಕಪ್ ತೊಗರಿಬೇಳೆ ತೊಗೊಂಡನಿ. ಆಮೇಲೆ ಒಂದು ಸಣ್ಣ ಚಾ ಕುಡಿಯೋ ವಾಟೆಯಲ್ಲಿ ಒಂದು ವಾಟೆ ಅವಲಕ್ಕಿ, ಆಮೇಲೆ ಎಲ್ಲ ಸೇರಿಸಿ ಮಿಕ್ಸ್ ಮಾಡಿಕೊಂಡು ತೊಳ್ಕೊಂಡು ನೀಟಾಗಿ ತೊಳ್ಕೊಂಡು ನೆನೆ ಇಡ್ತೀನಿ. ಒಂದು 8 ಅವರ್ ಅಥವಾ 6 ಅವರ್ ನೆಂದ್ರೆ ಸಾಕು. ನೆನೆ ಇಟ್ಟು ಸಾಯಂಕಾಲ ರುಬ್ತೀನಿ. ನೀಟಾಗಿ ರುಬ್ಬಿ ನೈಸ್ ಆಗ್ಬೇಕು. ನೈಸಾಗಿ ರುಬ್ಕೊಂಡು ಆಮ್ಯಾಗ ನೆಕ್ಸ್ಟ್ ಚಟ್ನಿಗೆ ರೆಡಿ ಮಾಡ್ಕೊತೀನಿ. ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಎಲ್ಲ ಹಾಕ್ಕೊಂಡು ಚಟ್ನಿ ರೆಡಿ ಮಾಡಿ ಜೀರಿಗೆ ಹಾಕ್ಕೊತೀನಿ. ನೆಕ್ಸ್ಟ್ ಕೊತ್ತಂಬರಿ, ಬೆಳ್ಳುಳ್ಳಿ, ಸಾಲ್ಟ್ ಈಗ ಗ್ರೈಂಡ್ ಮಾಡ್ಕೊತೀನಿ. ಈಗ ನೆಕ್ಸ್ಟ್ ಬಾಜಿ ರೆಡಿ ಮಾಡ್ಕೊತೀನಿ. ಇದು ಸ್ಪೆಷಲ್ ಬಾಜಿ ಇದು. ಈ ಬಾಜಿನ ನನ್ನ ಫೇವ್ರೇಟ್ ಇದು. ಹುಬ್ಳಿ ಒಳಗೆ ತಿಂದಿದ್ದೆ ನಾನು, ಬೃಂದಾವನ ಹೋಟೆಲ್ ಒಳಗೆ. ನಮ್ಮ ಮನೆಯವ್ರಿಗೆ ನಾಷ್ಟ ಅಲ್ಲಿ ಮಾಡಿಸಿದ್ರು KMC ಎದುರುಗಡೆ. ಚೆನ್ನಾಗಿ ಮಾಡಿದ್ರು ಅದು ಬಾಜಿ, ಭಾಳ ಇಷ್ಟ ಆಗಿತ್ತು ನನಗೆ. ನೆನಪಾದ್ರೆ ಅದನ್ನ ಮಾಡ್ಕೊತೀನಿ. ಈಗ ಸಾಸ್ವೆ ಜೀರಿಗೆ ಹಾಕಿ ನೆಕ್ಸ್ಟ್ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಬಾಡಿಸ್ಕೊಂಡು ನೆಕ್ಸ್ಟ್ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಗೆ ಎಲ್ಲರಿಗೆ ಶೇರ್ ಮಾಡಿ, ಹೆಚ್ಚು ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಿಸಿ. ನಿಮಗೆ thanks, ಎಷ್ಟು thanks ಹೇಳಿದ್ರು ಸಾಲಲ್ಲ. ನಿಮ್ಗೆ ಎಷ್ಟು ಫ್ರೆಂಡ್ಸ್ ರಿಲೇಟಿವ್ ಅದಾರ ಅವ್ರಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ, ಶೇರ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಹಾಕಿ ಯಾವ ವಿಡಿಯೋ ಮಾಡ್ಬೇಕಂತ, ನಾ ಅದೇ ಪ್ರಕಾರ ಮಾಡ್ಕೊತ ಹೋಗ್ತೀನಿ. ಈಗ ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಈಗ ನೆಕ್ಸ್ಟ್ ಟೊಮಾಟೊ ಹಾಕ್ಕೊತೀನಿ. ನೀಟಾಗಿ ಎಲ್ಲ ಕುಕ್ ಆಗ್ಬೇಕು. ಅದು ನೀಟಾಗಿ ಕುಕ್ ಆದ ನಂತರ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗ್ಬೇಕು. ಸಾಫ್ಟ್ ಆದ ನಂತರ ಮಡಕೆ ಹಾಕ್ಕೊತೀನಿ. ಮಡಕೆ ಮೆಳೆ ಕಟ್ಟಿ ನೆನೆಸಿಟ್ಟಿದ್ದೆ. ನನ್ನ ಮಗ ಬಂದೇನೋ ಕೇಳ್ದೆ, ಅದು ಗದ್ದಲದೊಳಗೆ ಮಡಕೆ ಹಂಗೆ ಹಾಕಿಬಿಟ್ಟೆ. ಸ್ವಲ್ಪ ಹಳದಿ ಹಾಕ್ಕೊತೀನಿ. ಮಡಕೆ ಹಾಕೋದು ತೋರಿಸ್ಲಿಲ್ಲ ನಾನು. ನೆಕ್ಸ್ಟ್ ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ. ನೋಡಿ, ಅಲ್ಲಿ ಮಡಕೆ ಹಾಕೋದು ತೋರಿಸ್ಲಿಲ್ಲ, ಹಾಗಾಗಿ ಮೆಳೆ ಕಟ್ಟಿದ್ವು ಅವು, ಮಡಕೆ ಕಟ್ಟಿದ್ವು ಅವು ಮಡಕೆ. ಈಗ ನೆಕ್ಸ್ಟ್ ಸ್ವಲ್ಪ ಕುಕ್ ಆಗಬೇಕದು. ಕುಕ್ ಆದ ನಂತರ ಆಲೂ ಮಿಕ್ಸ್ ಮಾಡ್ಕೊತೀನಿ. ಈ ಥರ ಒಂದು ಸಲ ಈ ದೋಸೆಗೆ ಬಾಜಿ ಮಾಡ್ಕೊಂಡು ತಿಂದು ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿರುತ್ತೆ. ನಮ್ಮ ಮನೆಗೆಲ್ಲ ಭಾಳ ಫೇವ್ರೇಟ್ ಇದು ಬಾಜಿ. ಹಾಗಾಗಿ ಈಗ ಸ್ವಲ್ಪ ಖಾರ ಹಾಕ್ಕೊತೀನಿ. ನೆಕ್ಸ್ಟ್ ಸಾಂಬಾರು ಪೌಡ್ರ್ ಹಾಕ್ಕೊತೀನಿ.
ನೆಕ್ಸ್ಟ್ ಸಾಲ್ಟ್ ಹಾಕ್ಕೊತೀನಿ ರುಚಿಗೆ ತಕ್ಕಷ್ಟು. ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊತೀನಿ. ಇದಕ್ಕೆ ಮೇನ್ ಬೆಲ್ಲ ಹಾಕಲೇಬೇಕು, ಅಂದ್ರೆ ಸ್ವೀಟು ಖಾರ ಚೆನ್ನಾಗಾಗುತ್ತೆ. ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಆ ನಂತರ ಆಲೂಗಡ್ಡೆ ಹಾಕ್ಕೊತೀನಿ. ಒಂದು 4ರಿಂದ 5 ಆಲೂಗಡ್ಡೆ ತೊಗೊಂಡೇನಿ. ಆಲೂಗಡ್ಡೆ ಹಾಕ್ಕೊಂಡು ನೋಡಿ ಸ್ಮ್ಯಾಶ್ ಮಾಡ್ಕೊಂಡೇನಿ ಕೈಲೇ. ನೀಟಾಗಿ ಮ್ಯಾಶ್ ಮಾಡಿಕೊಂಡು ಆಲೂಗಡ್ಡೆ ಹಾಕ್ಕೊತೀನಿ. ಈಗ ಆಲೂಗಡ್ಡೆ ಹಾಕ್ಕೊಂಡು ಒಂದು ಉದ್ದನ ಗ್ಲಾಸಲ್ಲೇ ಒಂದು ಗ್ಲಾಸ್ ನೀರು, ನಿಮ್ಗೆ ಗಟ್ಟಿ ಬೇಕಂದ್ರೆ ಗಟ್ಟಿ, ತೀರ ತಳ್ಳಗೆ ಬೇಕಂದ್ರೆ ತಳ್ಳಗೆ ಮಾಡ್ಕೊಡಿ. ನಮಗೆ ಮೀಡಿಯಮ್ ಬೇಕು, ಹಾಗಾಗಿ ಮೀಡಿಯಮ್ ಅಂದ್ರೆ ಡಬ್ಬಿ ಕಟ್ಬೇಕಲ್ಲ, ತೀರ ತಳ್ಳಗಾದ್ರೆ ಸರಿಯಾಗೋದಿಲ್ಲ, ಸೋರುತ್ತಂತ ಸ್ವಲ್ಪ ಮೀಡಿಯಮ್ ಮಾಡ್ಕೊಂಡೆ ನಾನು. ತೀರ ತಳ್ಳಗಿಲ್ಲ, ತೀರ ಗಟ್ಟಿ ಇಲ್ಲ. ನೀಟಾಗಿ ಲಾಸ್ಟ್ ಕಸ್ತೂರಿ ಮೆಂತೆ, ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ದು ಕೊತ್ತಂಬರಿ ಹಾಕ್ಕೊಂಡು ಲಾಸ್ಟ್ ಫೈನಲ್ಲಾಗಿ ದೋಸೆ ಕುರ್ಮ ರೆಡಿ. ನೋಡಿ, ಈ ಥರ ಒಂದು ಸಲ ಮಾಡ್ಕೊಂಡು ತಿಂದು ನೋಡಿ, ಮಸ್ತಾಗಿರುತ್ತೆ. ಪದೇ ಪದೇ ಅದೇ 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 ಬೇಕನ್ಸುತ್ತೆ. ಈ ನಾರ್ಮಲ್ ಆಲೂ ಬಾಜಿ ಮಾಡೋದಕ್ಕಿಂತ ಈ ಟೈಪ್ ಮಾಡಿ ಸಖತ್ತಾಗಿರುತ್ತೆ ನೋಡಿ. ಡನ್. ಈಗ ನೆಕ್ಸ್ಟ್ ದೋಸೆ ಹಾಕ್ಕೊತೀನಿ. ಈಗ ದೋಸೆ ಬ್ಯಾಟರ್ ರೆಡಿ. ನಾನು ಫಸ್ಟ್ ದೋಸೆ ತವಿಗೆ ಈರುಳ್ಳಿಲಿ ತಿಕ್ಕಿ ಉಪ್ಪು ನೀರು ಹಾಕಿ ನೀಟಾಗಿ ಒರೆಸ್ಬಿಟ್ರೆ ದೋಸೆ ಒಂಚೂರು ಎಲ್ಲಿ ಅಂಟ್ಕೊಳ್ಳಲ್ಲ, ನೀಟಾಗಿ ಎದ್ದು ಬರ್ತಾವೆ. ಹಾಗಾಗಿ ನಾನು ಫಸ್ಟ್ ಉಪ್ಪು ನೀರಲ್ಲೇ ಹಾಕಿ ತಿಕ್ಕಿ ಆನಂತರ ದೋಸೆ ಹಾಕ್ತೀನಿ. ನಾವು ಕೆಬ್ರದ ಬೇಡದು, ನೀಟ್ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬಿಟ್ಬಿಟ್ರೆ ತಾನು ಆ ಕಡೆ ಈ ಕಡೆ ಎದ್ದು ಮಡ್ಚಾಕ್ ಕುಂದಿರುತ್ತೆ. ಹಾಗಾಗಿ ನಾನು ನೀಟಾಗಿ ಉಪ್ಪಿನ ನೀರಲ್ಲಿ ಹಾಕಿ ತಿಕ್ಕಿ ತವಾ ತಿಕ್ಕಿದ ಮೇಲೆ ದೋಸೆ ಹಾಕೋದು. ನೋಡಿ, ನೀಟಾಗಿ ದೋಸೆ ಎಲ್ಲಿ ಹತ್ಕೊಂಡಿಲ್ಲ, ಚೆನ್ನಾಗಿ ಬಂತು. ನೋಡಿ ಫ್ರೆಂಡ್ಸ್, ಮಗಗೆ ಡಬ್ಬಿ ಕಟ್ಬೇಕಲ್ಲ, ಹಾಗಾಗಿ ಅರ್ಜೆಂಟ್ ಅರ್ಜೆಂಟ್ ಮಾಡಾಕತ್ತಿದ್ದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much friends. ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ, ಹೆಚ್ಚು ಹೆಚ್ಚಾಗಿ ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you very much.